ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಇಂದು ನಡೆದ KEA Hyderabad Karnataka FDA ಪರೀಕ್ಷೆಯ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ, GK ಪೇಪರಲ್ಲಿ ಬರ್ತಕ್ಕಂಥ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ನಿಮಗೆ ಬಹಳ ಮುಖ್ಯವಾಗಿ ಇತಿಹಾಸದ ಪ್ರಶ್ನೆಗಳ ಸಂಭಾವ್ಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಇದು ಇಲಾಖೆ ನೀಡುವ ಫೈನಲ್ ಉತ್ತರ ಅಲ್ಲ, ನಾನು ನೀಡ್ತಾ ಇರ್ತಕ್ಕಂಥ ಸಂಭಾವ್ಯ ಉತ್ತರಗಳು ಅಂತ ಹೇಳ್ತಾ, ಏನಾದರೂ ತಪ್ಪುಗಳಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ, ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳನ್ನ ಹೊಂದಿಸಿ ಅಂತಿದೆ. ಸೊ ಉದಾಹರಣೆಗೆ ನೋಡ್ರಿ ನೀವಿಲ್ಲಿ ತೋರು ದತ್ತ, ಉದಾಹರಣೆಗೆ ನೋಡ್ರಿ ಇಲ್ಲಿ ತೋರು ದತ್ತ, ಈಕೆ ಬಂಗಾಳಿ ಕವಯತ್ರಿ. D2 correct ಆಗಿದೆ. D2 ಈ ಕಡೆ ನೀವು ಅಬ್ಸರ್ವ್ ಮಾಡಿ, ಎರಡು ಆಪ್ಷನ್ ಅಲ್ಲಿ D2 ಇದೆ, ಎರಡು ಆಪ್ಷನ್ ಅಲ್ಲಿ D2 ಇದೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು ಅಂತ ನಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಇದು ಶಹಡತಾಲಿ ಅಲ್ಲ, ಪಾರ್ತಾಲಿ ಅಂತ, ಪಾರ್ತಾಲಿ ಅಂತ ಇದು. ಸೊ ಪ್ರೀತಿಲತಾ ಒಡೆದರ್ ಶಹಡತಾಲಿ ಯುರೋಪಿಯನ್ ಕ್ಲಬ್, ಇಂಗ್ಲಿಷ್ ಅಲ್ಲಿ ಕರೆಕ್ಟ್ ಆಗಿ ಕೊಟ್ಟವ್ ನೋಡಿ, ಪಾರ್ತಾಲಿ ಅಂತ, ಇದು ಕನ್ನಡದಲ್ಲಿ ಸ್ವಲ್ಪ ರಾಂಗ್ ಆಗಿದೆ. ಶಹಡತಾಲಿ ಯುರೋಪಿಯನ್ ಕ್ಲಬ್ ಮೇಲೆ ಸಶಸ್ತ್ರ ದಾಳಿ ಅಂತ. ಸೊ ಹಾಗಾಗಿ A4 ಯಾವ್ದ್ರಲ್ಲಿದೆ? ಸೊ ಇದು ಒಂದ್ರಲ್ಲಿದೆ. ಹಾಗಾಗಿ B3 Suhasini Ganguly Chittagong ಶಸ್ತ್ರಾಗಾರ ಲೂಟಿ, ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯಲ್ಲಿ ಭಾಗವಹಿಸಿದವರು ಕಲ್ಪನಾ ದತ್ತು. ಸೊ ಇನ್ನು ಉಳಿದಿರ್ತಕ್ಕಂಥದ್ದು ನಿಮ್ಗೆ ಗೊತ್ತು, ಯಾವುದು? C1 ಸೂರ್ಯಸೇನರ ಕ್ರಾಂತಿಕಾರಿ ಪಡೆಯ ಸದಸ್ಯೆ ಕಲ್ಪನಾ ದತ್ತು. ಸೊ that's why ಸರಿಯಾದಂತ ಉತ್ತರ ಆಪ್ಷನ್ 1. ನನ್ನ ಪ್ರಕಾರ ಸರಿಯಾದಂತ ಉತ್ತರ ಆಪ್ಷನ್ 1, A4 B3 C1 D2. ಇದನ್ನ ನೀವು ಇಲಾಖೆಯ ಉತ್ತರಗಳಿಗಾಗಿ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ನಾನು ಭಾವಿಸ್ತೀನಿ. ಬಟ್ ಇದು ಸರಿಯಾಗಿದೆ, 100% ಸರಿಯಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮಣಿಕೆಯಲ್ಲಿ ಬರೆಯಿರಿ ಅಂತ ಇದೆ. ವೈಯಕ್ತಿಕ ಸತ್ಯಾಗ್ರಹ ಚಳವಳಿ 1940, ವೈಯಕ್ತಿಕ ಸತ್ಯಾಗ್ರಹ ಚಳವಳಿ 1940. ಸೊ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನಪ್ಪ, ಗಾಂಧೀಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದು ನಿಮ್ಗೆ ಗೊತ್ತು. ಅವರು ಅಧ್ಯಕ್ಷತೆ ವಹಿಸಿದಂತೆ ಏಕೈಕ ಅಧಿವೇಶನ 1924ರಲ್ಲಿ ಕೇವಲ ಒಂದು ಅಧಿವೇಶನ. ಇನ್ನು UGC ಸ್ಥಾಪನೆ ಆಗಿದ್ದು 1956. ಸೊ ಇನ್ನ ಬಂಗಾಳ ವಿಭಜನೆ ಹಿಂತೆಗೆದುಕೊಳ್ತಕ್ಕಂಥ ತೀರ್ಮಾನ 1911. ಹಾಗಾಗಿ 1911ರಿಂದ ಇದು ಕಾಲಾನುಕ್ರಮಣಿಕೆ ಪ್ರಾರಂಭ ಆಗುತ್ತೆ. 4 ಯಾವ್ದ್ರಲ್ಲಿದೆ ನೋಡಿ, ಇದ್ರಲ್ಲಿದೆ. ಸೊ ಹಾಗಾಗಿ ಇನ್ ಮೂರ್ನ ನೋಡೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಮೊದಲು 4 ಬರುತ್ತೆ. ಹಾಗಾಗಿ ಇವೆರಡೂ ಕೂಡ ರಾಂಗ್ ಇದೆ. ಸರಿಯಾದಂತ ಉತ್ತರ ಮೂರನೇ ಆಪ್ಷನ್ ಸರಿಯಾಗಿದೆ. ಸೊ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. 4 4 ಅದಾದ್ಮೇಲೆ 2 ಅಂದ್ರೆ ಗಾಂಧೀಜಿ ಅಧ್ಯಕ್ಷರಾಗಿದ್ದು 2 ಕರೆಕ್ಟ್, ವೆರಿ ಗುಡ್. 1 ವೈಯಕ್ತಿಕ ಸತ್ಯಾಗ್ರಹ 1940, ವೆರಿ ಗುಡ್, ಕರೆಕ್ಟ್. 3 UGC ಸ್ಥಾಪನೆ 1956 ಅಂದ್ರೆ ಸರಿಯಾದಂತ ಉತ್ತರ 4 2 1 3. ಸ್ನೇಹಿತರೆ, ಈ ತರ ಬಿಡಿಸ್ಬೇಕು. ಇದಾದ್ಮೇಲೆ ಬಹಳ ಮುಖ್ಯವಾಗಿರೋದು 29ನೇದು, ಕೆಳಗಿನ ಕಮಿಷನರ್ಗಳಲ್ಲಿ ಮೈಸೂರು ಕೊಡಗು ಪ್ರಾಂತ್ಯಗಳಲ್ಲಿ ಕಾಫಿ ಪ್ಲಾಂಟೇಶನ್ ಅನ್ನು ಪ್ರಾರಂಭಿಸಲು ಕಾರಣಕರ್ತರಾದವರು ಯಾರು ಅಂತ. ಇದು ನಿಮ್ಗಿದು 2020 KS prelims ಅಲ್ಲಿ ಕೂಡ ಕೇಳಿದ್ರು, ಕರ್ನಾಟಕದಲ್ಲಿ ಕಾಫಿ ತೋಟಗಳ ಅಭಿವೃದ್ಧಿಗೆ ಕಾರಣರಾದವರು ಅಂತ. ಸೊ ಸರಿಯಾದಂತ ಉತ್ತರ ಯಾರಪ್ಪ ಅಂದ್ರೆ ಮಾರ್ಕ್ ಕಬ್ಬನ್. ಮಾರ್ಕ್ ಕಬ್ಬನ್. ಸ್ವಲ್ಪ ಪ್ರಶ್ನೆ ಬದಲಾವಣೆಯೊಂದಿಗೆ 2020 KAS ಪ್ರಶ್ನೆ ರಿವರ್ಸ್ ಆಗಿದೆ ನಿಮ್ಗಷ್ಟೇನೆ, ಮಾರ್ಕ್ ಕಬ್ಬನ್. ಇದಾದ್ಮೇಲೆ ಮೈಸೂರಿನ ದಿವಾನಗಳನ್ನ ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಕೇಳಿದಾನೆ. ಇಲ್ಲಿ N Madhavarao, VP Madhavarao, Mirza Ismail, Sir M Visvesvaraya ಅಂತ 4 ಆಪ್ಷನ್ ಇದೆ. ಇಲ್ಲಿ ನೀವು ಗಮನಿಸಬೇಕಾದಂತ ಅಂಶ, ಮಾಧವರಾವ್ 1906ರಿಂದ 1909 ಮಾಧವರಾವ್ ರವರು. ವಿಶ್ವೇಶ್ವರಯ್ಯನವ್ರು ಬಂದು 1912ರಿಂದ 1918. ಇನ್ನ ನಮ್ಮ ಮಿರ್ಜಾ ಇಸ್ಮಾಯಿಲ್ ಬಂದು 1926ರಿಂದ 41, 26ರಿಂದ 41. ನೋಡಿ, ಈ ತರ ಕಾಲಾನುಕ್ರಮಣಿಕೆ ನೋಡಿದಾಗ ಯಾರು VP Madhavrao first ಬರ್ತಾರೆ. ಸೊ VP Madhavrao, ಆಮೇಲೆ ವಿಶ್ವೇಶ್ವರಯ್ಯ ನೆಕ್ಸ್ಟ್ ಬರ್ತಾರೆ, ಆಮೇಲೆ ಗೌರವಾನ್ವಿತ ಮಿರ್ಜಾ ಇಸ್ಮಾಯಿಲ್ರು ಕೂಡ 3 ಬರ್ತಾರೆ. ಇನ್ನು ಕೊನೆ ಈಗ ಆರ್ಕಾಟ್ ರಾಮಸ್ವಾಮಿ ಮೊದಲಿಯರ್ ಕಮಿಷನ್ ಇದು ದಿವಾನ್ರಾಗೋದ್ಕಿಂತ ಮುಂಚಿತವಾಗಿ ಎನ್ ಮಾಧವರಾವ್ ಕೆಲ ಕಾಲ ಆಗಿರ್ತಾರೆ. ಸೊ ಇದ್ರಲ್ಲಿ ರೈಟ್ ಆನ್ಸರ್ ಬಂದು ಸರಿಯಾದಂತ ಉತ್ತರ ಬಂದು VP Madhavarao, Sir M Visvesvaraya, Mirza Ismail, N Madhavarao ಸರಿಯಾದಂತ ಉತ್ತರ. VP Madhavarao, Visvesvaraya, Mirza Ismail, N Madhavarao ಸರಿಯಾದಂತ ಉತ್ತರ. ಇನ್ನು 29ನೇದು, ಶಿವಾಜಿಯ ಆಳ್ವಿಕೆಯ ಕಾಲದಲ್ಲಿ ಜನರ ಮೇಲೆ ವಿಧಿಸಲಾಗಿದ್ದ 2 ತೆರಿಗೆಗಳು. ಇದು very popular questions, repeat question. Chauth ಅಂತ ಇದೆ, ಸರ್ದೇಶ್ಮುಖಿ ಅಂತ ಇದೆ, ಸ್ವರಾಜ್ಯ ಅಂತ ಇದೆ, ಹೂಣ್ ಅಂತ ಇದೆ. ಇಲ್ಲಿ ನಮಗೆ ಚೌತು ಸರ್ದೇಶ್ಮುಖಿ ಸರಿಯಾದಂತ ಉತ್ತರಗಳು. ಸ್ವರಾಜ್ಯ ಹೂಣು ಅಲ್ಲ. ಚೌತು 1/4 ವಿಧಿಸ್ತಾ ಇದ್ರು, ನಾಲ್ಕನೇ ಒಂದು ಭಾಗ. ಸರ್ದೇಶ್ಮುಖಿ 1/10 ವಿಧಿಸ್ತಾ ಇದ್ರು. ಈ ಕೆಲ ವಿವರವಾಗಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇನ್ನೂ ಡಿಸ್ಕಸ್ ಮಾಡ್ತೀನಿ ನಾನು. ಸೊ ಹಾಗಾಗಿ ಸರಿಯಾದಂತ ಉತ್ತರ 1 2, 1 2 ಸರಿಯಾದಂತ ಉತ್ತರ. ಆಪ್ಷನ್ ಒಂದೇ ಕರೆಕ್ಟ್ ಆಗಿದೆ ಇಲ್ಲಿ, ಆಪ್ಷನ್ ಒಂದೇ ಕರೆಕ್ಟ್ ಆಗಿದೆ ಸ್ನೇಹಿತರೆ. ಅದೇ ರೀತಿ ಪಟ್ಟಿ ಒಂದನ್ನ ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಕೆಳಗೆ ನಮೂದಿಸಿರುವ ಕೋಡ್ಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ. ಇಲ್ಲಿ ನೀವು ನೋಡಬಹುದು, ಹಿಂದೂ ಸ್ವರಾಜ್ MK Gandhi, Mohandas Karamchand Gandhi. ಇದ ಹೊಂದಿಸಿ ಬರೆಯಿರಲಿ ಎಲ್ಲೈತ್ ನೋಡಿ. ಇಲ್ಲಿ ಇದು A1 ಅಂತಿದೆ ರಾಂಗು, A3 ಅಂತ ಇದೆ ಇದು ರಾಂಗು, ಮೂರನೇ ಎರಡನೇ ಆಪ್ಷನ್ ನಾಲ್ಕನೇ ಆಪ್ಷನ್ ರಾಂಗು, ಇನ್ನು ಮೂರನೇ ಆಪ್ಷನ್ A4 ಅಂತಿದೆ. ಸೊ ಇದು ಈಸಿ, ಇನ್ನು ಉಳಿದವ ಏನ್ ನೋಡಕ್ಕೆ ಹೋಗ್ಬೇಡಿ ನೀವು. ಒಂದನೇದು ಸರಿಯಾದಂತ ಉತ್ತರ Hindu Swaraj. B3 Rudyard Kipling ಅಂತ. 3C next ಯಾವುದು, B3 ಆಯ್ತು. C4 Orientalism Edward Said. D1 Power and Knowledge Michael Foucault ಅಂತ. ನೋಡಿ, ಹಿಂದೂ ಸ್ವರಾಜ್ ಮೋಹನ್ ದಾಸ್, ಯಾಕೆಂದ್ರೆ ಹಿಂದೂ ಸ್ವರಾಜ್ ನಮ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಬರೆಯಲ್ಪಟ್ಟಂತ ಕೃತಿ. My Experiment with Truth, Hindu Swaraj, Satyagraha in South Africa, Geeta the Mother, ಇವೆಲ್ಲ ಗಾಂಧೀಜಿಯ ಕೃತಿಗಳು. ಹಾಗಾಗಿ ಅಸಹಕಾರ ಚಳವಳಿ ಸಂದರ್ಭದಲ್ಲಿ ನಿಷೇಧಿಸಲ್ಪಟ್ಟಂತ ಕೃತಿ ಕೂಡ ಹೌದು ಗಾಂಧೀಜಿಯವರ ಕೃತಿ. ಸೊ ಹಾಗಾಗಿ ಈ ತರ ನೋಡಿ, ಇಲ್ಲಿ ಮೂರನ್ನು ಡಿಲೀಟ್ ಮಾಡ್ಬಿಡ್ಬೋದು. ನಿಮ್ಗೆ ಇದು ಈಸಿ, ಇದು ಉತ್ತರ ಬರೆಯೋದು ಈಸಿ. ಮೂರು ಕೃತಿಗಳನ್ನ ನಿಮ್ಗೆ ಸ್ವಲ್ಪ ಗುರ್ಸೋದ್ ಕಷ್ಟ ಆಗ್ಬೋದು, ಆದ್ರೆ ಉತ್ತರ ಬರೆಯೋದು ಈಸಿ ಇದೆ, ಉತ್ತರ ಬರೆಯೋದು ಈಸಿ ಇದೆ. ಸೊ ನೆಕ್ಸ್ಟ್, ಯಾಕೆಂದ್ರೆ ನಮ್ಗೆ ಆಪ್ಷನ್ ಅಲ್ಲಿ A2 ಒಂದೇ ಇರೋದು, ಆಪ್ಷನ್ ಒಂದರಲ್ಲೇ ಇರೋದು. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದಂತ ಉತ್ತರ.
ಸೊ ಹಾಗಾಗಿ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಸ್ನೇಹಿತರೆ ಆಪ್ಷನ್ 1 ಸರಿಯಾದಂತ ಉತ್ತರ. ಸರಿಯಾದಂತ ಉತ್ತರ ಆಪ್ಷನ್ 1. ಸರಿ ನೋಡಿ, ನಾನು ಮ್ಯಾಚ್ ಮಾಡ್ತಾ ಕೂಡ ಪೆನ್ನಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೆಕ್ಸ್ಟ್, ಕೆಳಗಿನ ಕಾಲಾನುಕ್ರಮದಲ್ಲಿ ಜೋಡಿಸಿದ ಘಟನೆಗಳನ್ನ ಬರೆಯಿರಿ ಅಂತ ಕೇಳಿದೆ. ಕಾಲಾನುಕ್ರಮ ಕೇಳಿದ್ರೆ ವಾಂಡಿವಾಶ್ ಕದನ 1760, ಶ್ರೀರಂಗಪಟ್ಟಣ ಕದನ 1799, ಆಂಗ್ಲೋ ಮೈಸೂರು ಕದನ 1767ರಿಂದ 69, ಎರಡನೇ ಆಂಗ್ಲೋ ಮೈಸೂರು ಕದನ 1780ರಿಂದ 84 ಸ್ನೇಹಿತರೆ, 84, 1780ರಿಂದ 84. ಸೊ ಹಾಗಾದ್ರೆ ಇದನ್ನ ಕಾಲಾನುಕ್ರಮ ಬರಿಬೇಕು ಅಂದ್ರೆ ನಮ್ಗೆ 1 1760 ಒಂದು ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಮೂರನೇದು, ಮೊದಲನೇ ಆಂಗ್ಲೋ ಮೈಸೂರಿಂದ 3 ಕರೆಕ್ಟ್ ಆಗಿದೆ, ಎರಡನೇ ಆಂಗ್ಲೋ ಮೈಸೂರಿಂದ 4 ಕರೆಕ್ಟ್ ಆಗಿದೆ. ಇನ್ ಲಾಸ್ಟ್ 1 2 1 3 4 2 ಎಲ್ಲಿದೆ ನೋಡ್ರಿ, ಆಪ್ಷನ್ 2 ತಪ್ಪಿದೆ, 1 3 4. ಆಮೇಲೆ ಆಪ್ಷನ್ ಎ ನೋಡ್ತಾ ಬರಂಬರ್ರಿ, 1 2 3 4 ರಾಂಗ್ ಇದು, ನನಗೆ ಬರ್ಬೇಕಾಗಿರೋದು 1 3 4 2, 2 1 3 4 ಇದು ರಾಂಗ್ ಇದು, ಮೂರನೇದು ರಾಂಗ್. ಸೊ ಸರಿಯಾದಂತ ಉತ್ತರ 2 2 1 3 4 2 ಆಪ್ಷನ್ ಡಿ ಇದೆ ನೋಡಿ, ಕರೆಕ್ಟ್ ಆಗಿದೆ. ನಾವು ಇಸ್ವಿಗಳು ಚೆನ್ನಾಗಿ ಓದ್ಬಿಟ್ರೆ ಸ್ನೇಹಿತರೆ ಬಹಳ ಈಸಿ ಇದೆ ಇದು ಪೇಪರ್. ನೀವು ಸೊ ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಸ್ಪರ್ಧಾ ಇತಿಹಾಸ ಪುಸ್ತಕದಲ್ಲಿ ಬಹುತೇಕ ಎಲ್ಲ ಪ್ರಶ್ನೆಗಳು ಕವರ್ ಆಗಿದೆ. ಸ್ಪರ್ಧಾ ಇತಿಹಾಸ ಪುಸ್ತಕದಲ್ಲಿ ಬಹುತೇಕ ಎಲ್ಲ ಪ್ರಶ್ನೆಗಳು ಕವರ್ ಆಗಿದೆ. ಸೊ ನೆಕ್ಸ್ಟ್ ಸ್ನೇಹಿತರೆ, ನೋಡಿ ಈ ಕ್ವಶನ್ಸ್ ಕೂಡ ತುಂಬಾ ಡೆಪ್ತ್ ಕೇಳಿದಾನೆ, ಬಟ್ ಇದು ಕೂಡ ಸ್ಪರ್ಧಾ ಇತಿಹಾಸ ಪುಸ್ತಕದಲ್ಲಿದೆ, ತುಂಬಾ ಡೆಪ್ತ್ ಕೇಳಿದಾನೆ. ನೋಡಿ ಏನಂತ ಕೇಳಿದಾನೆ, ಮಹಾಯಾನಿಗಳ ಬಗ್ಗೆ ವಿವರಿಸಿ ಅಂತ. ಇವರು ಬುದ್ಧನ ಮೂಲ ಬೋಧನೆಗಳಿಂದ ವಿಮುಖರಾದರು ಅಂದ್ರೆ ಇವರು ಬುದ್ಧನ ಮೂಲ ಬೋಧನೆಗಳನ್ನ ಮಾಡ್ಲಿಲ್ಲ. ಹೌದು, ಬುದ್ಧನ ಮೂಲ ಬೋಧನೆಗಳಿಂದ, ಯಾಕಂದ್ರೆ ಬುದ್ಧನ ಮೂಲ ಬೋಧನೆಗಳನ್ನ ಮಾಡಿದವರು ಹೀನಯಾನ ಪಂಥದವರು. ಹಾಗಾಗಿ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಸ್ವಯಂ ನಿಯಂತ್ರಿತ ಮತ್ತು ಧ್ಯಾನದ ಮೂಲಕ ವ್ಯಕ್ತಿಯ ಮೋಕ್ಷವನ್ನ ಬಯಸಿದರು, ಇದು ರಾಂಗ್. ಇದು ಎರಡನೇ ಸ್ಟೇಟ್ಮೆಂಟ್ ರಾಂಗ್. ಯಾಕೆಂದ್ರೆ ವ್ಯಕ್ತಿ ಮೋಕ್ಷವನ್ನ ಬಯಸಿದ್ದು ಕೂಡ ಹೀನಯಾನದವರು. ಅಂದ್ರೆ ಈಗ ಬುದ್ಧನ ಮೂಲ ಬೋಧನೆ ಮಾಡಿದವರು ಹೀನಯಾನದವರು, ವ್ಯಕ್ತಿ ಮೋಕ್ಷವನ್ನ ಬಯಸಿದ್ದು ಮೂಲ ಯಾರು, ಹೀನಯಾನದವರು. ಬುದ್ಧನ ಮೂಲ ಬೋಧನೆಗಳನ್ನ ಬಿಟ್ಟು ಬೋಧನೆ ಮಾಡಿದಂತವ್ರು ಯಾರು ಅಂದ್ರೆ ಸೊ ಮಹಾಯಾನದವರು. ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಎರಡನೇ ತಪ್ಪದೆ. ಬೋಧಿಸತ್ವ ದಿವ್ಯತೆಯಲ್ಲಿ ನಂಬಿಕೆಯನ್ನ ಹೊಂದಿದ್ರು, ಹೌದು. ಮತ್ತು ಅವರ ಬಿಂಬಗಳನ್ನ ಪೂಜಿಸ್ತಾ ಇದ್ರು, ಮಂಜುಶ್ರೀ ಇವೆಲ್ಲ ಬೋಧಿಸತ್ವಗಳು ಬರ್ತವೆ, ಈ ಬೋಧಿಸತ್ವಗಳನ್ನ ಇವರು ಬೋಧಿಸ್ತಾ ಇದ್ರು. ಸೊ ಎರಡನೇದು ಕೂಡ ಕರೆಕ್ಟ್, ಮಹಾಯಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿವರಣೆ. ಮಾಧ್ಯಮಿಕ ಮತ್ತು ಯೋಗಾಚಾರ ಎಂಬ ಎರಡು ಪ್ರಮುಖ ತಾತ್ವಿಕ ವ್ಯವಸ್ಥೆಗಳನ್ನ ನಂಬಿದ್ದರು, ಹೌದು. ಹಾಗಾಗಿ ನಮಗೆ ಸರಿಯಾದಂತ ಉತ್ತರ 1 3 4 ಬರಬೇಕು. 1 2 3 ಇದೆ ಆಪ್ಷನ್ ರಾಂಗ್, ಆಪ್ಷನ್ ಬಿ 2 3 4 ಇದೆ ರಾಂಗ್, ಆಪ್ಷನ್ ಸಿ 1 3 4 ಇದೆ ಎಕ್ಸಾಕ್ಟ್ಲಿ ಕರೆಕ್ಟ್, 1 2 3 ಇದೆ ರಾಂಗ್. ಹಾಗಾಗಿ ಸರಿಯಾದಂತ ಉತ್ತರ 1 3 4 ಸ್ನೇಹಿತರೆ, ಸರಿಯಾದಂತ ಉತ್ತರ 1 3 4. ನೆಕ್ಸ್ಟ್, ಫಿರೋಜ್ ಶಾ ತುಘಲಕ್ ಸ್ಥಾಪಿಸಿದ ನಗರಗಳನ್ನ ಗುರುತಿಸಿ ಅಂತ ಇದೆ. ಸೊ ಫಿರೋಜಾಬಾದ್, ಫತೇಬಾದ್, ಜಾನ್ಪುರ್, ಇಸ್ಸಾರ್ ಎಂಬಿತ್ಯಾದಿ ನಗರಗಳನ್ನ ನಿರ್ಮಾಣ ಮಾಡ್ತಾನೆ. ದೆಹಲಿ ಲಾಹೋರ್ ಅಲ್ಲ, ತೋಪ್ರ ಮೀರತ್ ಅಲ್ಲ, ಪಾಣಿಪತ್ ಅಲ್ಲ. ನಾನು ಹೇಳಿದೆ ನೋಡಿ, ಫಿರೋಜಾಬಾದ್, ಫತೇಬಾದ್, ಜಾನ್ಪುರ್, ಇಸ್ಸಾರ್. ಸೊ ಹಾಗಾಗಿ ಇಲ್ಲಿ ಫತೇಬಾದ್, ಇಸ್ಸಾರ್ ಕೊಟ್ಟಿದ್ದಾನೆ. ಸೊ ಸರಿಯಾದಂತ ಉತ್ತರ ನಾಲ್ಕನೇದು, ಸರಿಯಾದಂತ ಉತ್ತರ ನಾಲ್ಕನೇದು. ಇದಾದ್ಮೇಲೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದಾನೆ. ನೋಡಿ ಇಲ್ಲಿ ಕೀರ್ತಿವರ್ಮನ ಕೃತಿ ಗೋವೈದ್ಯ, A4 ಎಲ್ಲಿದೆ ನೋಡ್ಬಿಡ್ರಿ, ಹುಡುಕ್ ಬಿಡ್ಬೋದು. ಒಂದನೇದಲ್ಲ, ಮೂರನೇದಲ್ಲ, ಒಂದನೇದಲ್ಲ, ಮೂರನೇದಲ್ಲ, ಇಲ್ಲ ಎರಡನೇದಾಗಿರ್ಬೇಕು, ಇಲ್ಲ ನಾಲ್ಕನೇದಾಗಿರ್ಬೇಕು. ಶ್ರೀಧರಾಚಾರ್ಯನ ಜಾತಕ ತಿಲಕ, B1 ಎಲ್ಲಿದೆ ನೋಡಿ ಇವೆರಡರಲ್ಲಿ, B1. ಹಂಗಾದ್ರೆ ಇದು ಕೂಡ ರಾಂಗು. ಸರಿಯಾದಂತ ಉತ್ತರ ನಾವು ಮುಂದಕ್ಕೆ ನೋಡೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ಟೈಮ್ ಕಡಿಮೆ. ನಾವ್ ಈ ತರ ಫಾಸ್ಟ್ ಆಗಿ ಎರಡನೇ ನಾಗವರ್ಮನ ಕಾವ್ಯಾವಲೋಕನ, ವೆರಿ ಗುಡ್, ಕರೆಕ್ಟ್. ನಾಗಚಂದ್ರನ ಮಲ್ಲಿನಾಥ ಪುರಾಣ, ನಾಗಚಂದ್ರನ ಮಲ್ಲಿನಾಥ ಪುರಾಣ. ಸ್ನೇಹಿತರೆ right answer A4, B1, C2, D3, ನಾಲ್ಕನೇ ಆಪ್ಷನ್ ರೈಟ್ ಆನ್ಸರ್ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಇದಾದ್ಮೇಲೆ ಸ್ನೇಹಿತರೆ 1616ರ ಹೊತ್ತಿಗೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ಪಶ್ಚಿಮ ಭಾಗದಲ್ಲಿ ಕಾರ್ಖಾನೆಗಳನ್ನ ಹೊಂದಿದ್ದ ಸ್ಥಳಗಳು ಅಂತ ಇದೆ. ಸೂರತ್ತು, ಅಹಮದಾಬಾದು, ಬರೋಚು ಸರಿಯಾದಂತ ಉತ್ತರ. ಸೂರತ್ತು, ಅಹಮದಾಬಾದು, ಬರೋಚು. ಹಾಗಾಗಿ ಇನ್ನ ಮೂರು ಕೂಡ ರಾಂಗ್ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಸ್ನೇಹಿತರೆ ಇದಿಷ್ಟು ಪ್ರಶ್ನೆಗಳು ಇಂದು ನಡೆದಂತ KEA ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಸಾಧ್ಯವಾದಷ್ಟು ನಾನು 100% ಕರೆಕ್ಟ್ ಆದಂತ ಉತ್ತರಗಳನ್ನೇ ಕೊಟ್ಟಿದ್ದೀನಿ. ಇದು ಸಂಭಾವ್ಯ ಉತ್ತರಗಳಾಗಿದ್ದು ಕೀ ಉತ್ತರಗಳಿಗಾಗಿ ನಾವು KEA ಬಿಡ್ತಕ್ಕಂಥದ್ದನ್ನ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ.